ನಮ್ಮೆಲ್ಲರ ಪರವಾಗಿ ಗುರು ಸ್ವಾಗತವನ್ನು ಬಯಸುತ್ತೇನೆ ಮತ್ತು ಈ ಕಾರ್ಯಕ್ರಮ ಎಲ್ಲ ಮಾನ್ಯ ಸದಸ್ಯರುಗಳಿಗೂ ಹಾಗೂ ಸಹೃದಯರಿಗೂ ಮತ್ತು ಅಧಿಕಾರಿಗಳಿಗೂ ಮಾಧ್ಯಮದವರುತ್ತೇನೆ ನಮಸ್ಕಾರ ಈವರೆಗೂ ನೀವೆಲ್ಲರನ್ನ ಸ್ವಾಗತಿಸಿದ ಶ್ರೀಮತಿ ವಿಶಾಲಾಕ್ಷಿ ಅವರು ಕಾರ್ಯದರ್ಶಿಗಳು ಕರ್ನಾಟಕ ವಿಧಾನಸಭಾ ಅವರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಉಪ ಸಭಾಧ್ಯಕ್ಷ ನಮ್ಮ ಗೌರವ ಇದೆ ಅತ್ಯಂತ ಸೌಂದರ್ಯದ ಒಂದು ವಿಧಾನಸೌಧ ಕಟ್ಟಡ ಇವತ್ತು ಎಲ್ಲಿಯಾದ್ರೂ ಇವತ್ತು ಪ್ರಜಾಪ್ರಭುತ್ವದ ಆ ಒಂದು ದೇವಸ್ಥಾನದ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಮುಖ್ಯಮಂತ್ರಿಗಳಿಂದ ಹಾಗೆ ಗಣ್ಯರಿಂದ ಸನ್ಮಾನ శ్రీ ఫైజ్ అలీఖాన్ ఆర్ ఫైవ్ ఆర్జింద రత్న కంబళి అన్న అద్భుతవంత కంబళిన్న ఒదికొట్టి శ్రీ అబ్దుల్ రజక్

ಅಲ್ಮೆಟ್ಸ್ ಕೊಟ್ಟಿರುವಂತ ಶ್ರೀ ಕಮಲ್ ಅವರು ಶ್ರೀ ಕಮಲ್ ಅವರು ಪ್ರೊಫೇಶಿಯಲ್ ರಿಕಿಗ್ನೇಷನ್ ವಿತ್ ಆರ್ಟಿಫಿಷಿಯಲ್

ಬಾಗಿಲನ್ನ ನವೀಕರಣ ಮಾಡಲಾಗಿದೆ ಆ ನವೀಕರಣ ಮಾಡಿದ್ದಕ್ಕಿಂತ ಬಾಗಿಲನ್ನ ಇವತ್ತು ನಾನು ವಿಧಾನಸಭೆಯ ಅಧ್ಯಕ್ಷರಾದಂತ ಕಾದೇರವರು ವಿಧಾನ ಪರಿಷತ್ತಿನ ಸಭಾಪತಿಗಳಂತ ಪ್ರಸಾದ್ ಮೊರಟ್ಟಿ ಅವರು ಸಚಿವ ಸಹೋದ್ಯೋಗಿಗಳು ಶಾಸಕ ಮಿತ್ರರು ಮುಖ್ಯ ಕಾರ್ಯದರ್ಶಿಗಳು ನಾವೆಲ್ಲರೂ ಕೂಡ ನವೀಕೃತ ಪಶ್ಚಿಮ ಭಾಗದ ಬಾಗಿಲನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನ ಮಾಡಿದ್ದೇವೆ ಸ್ವಲ್ಪ ಮುಂದೆ ಬಂದಿದೆ विधानसभा दिखना मुख्य द्वार वेदी गण्यू क्यों अर्पस्ताशेषवा मध्यम पत्रा मिंदू नामेल परवा कार्यक्रम धन्यवाद नमस्कार शिवदिन जय हिंद